3ನೇ ತಾರೀಕಿಂದ ಈ ತಿಂಗಳು ಕೊನೆವರೆಗೂ ಸುಮಾರು 10 ದಿನ, ಮೂರ್ ಮೂರು ಕ್ಷೇತ್ರ ಒಂದೊಂದು ದಿನ ಸರ್ಕಾರ, ನಾನು, ಸಂಬಂಧಪಟ್ಟಂಥ ಶಾಸಕರು ಮತ್ತು ಜನಪ್ರತಿನಿಧಿಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಜನರ ಸ್ಪಂದನಾ ಕಾರ್ಯಕ್ರಮ, ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಇಡೀ ತಿಂಗಳು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಮಧ್ಯೆ ಕೆಲವು ದಿನ, ಒಂದೊಂದೆರಡು ದಿನ ಕೆಲವು ಗ್ಯಾಪ್ಗಳಿರ್ತವೆ, ಯಾಕೆಂದರೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಒಪ್ಕೊಂಡಿದ್ದೇನೆ. ಸೊ ಮೊದಲು ಮಹದೇವಪುರ ಮತ್ತು KR Puram ಒಂದು ಬ್ಯಾಚ್ ಮಾಡಿದ್ದೇವೆ. ಎರಡನೇದು ಶಿವಾಜಿನಗರ, ಹೆಬ್ಬಾಳು, ಪುಲಕೇಶಿ ನಗರ ಒಂದು ಬ್ಯಾಚು, ಯಲಹಂಕ, ದಾಸರಳ್ಳಿ ಮತ್ತು ಬ್ಯಾಟರಾಯನಪುರ ಒಂದು, ಗಾಂಧಿನಗರ, ಮಲ್ಲೇಶ್ವರ, ಚಾಮರಾಜಪೇಟೆ ಒಂದು, ಬೆಂಗಳೂರು ದಕ್ಷಿಣ, ಬೊಮ್ಮನಹಳ್ಳಿ ಒಂದು, BTM layout, Jayanagar, Padmanabhanagar ಒಂದು. ಈ ರೀತಿ ನಾವು ಮೂರು ಮೂರು ಕ್ಷೇತ್ರ, ಎರಡು ಕ್ಷೇತ್ರ, ಜನಸಂಖ್ಯೆ ಆಧಾರದ ಮೇಲೆ ಜನರ ಸಮಸ್ಯೆ KSRTC ಇರ್ಬೋದು, ಬೆಸ್ಕಾಂ ಇರ್ಬೋದು, ಕಾರ್ಪೊರೇಷನ್ನು, BDA, BBMP ಮತ್ತು ನಮ್ಮ 5 ಗ್ಯಾರಂಟಿಗಳು ಎಲ್ಲ ಕೂಡ ಯಾವುದೇ ಸಮಸ್ಯೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಖಾತೆಗಳ ವಿಚಾರ ಇರ್ಬೋದು, ಯಾವುದೇ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಬೆಂಗಳೂರು ನಗರದ ವಾಸಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅವರ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಎಲ್ಲ ನಾಗರಿಕರನ್ನ ನಾನು ಆಹ್ವಾನಿಸ್ತಾ ಇದ್ದೇನೆ. ಮಾಧ್ಯಮದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಟಿವಿಲೂ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ. ಎಲ್ಲರೂ ಕೂಡ ಆವತ್ತು ಬಂದು ನೇರವಾಗಿ ನಮ್ಮ ಹತ್ರ ಸುಮಾರು ನೂರಾರು ಜನ ಬಂದು ಬೆಳಗ್ಗೆ ಸಾಯಂಕಾಲ ಅರ್ಜಿ ಇಟ್ಕೊಂಡು ಬಂದು ನನ್ನ ಹತ್ರ, ಚೀಫ್ ಮಿನಿಸ್ಟರ್ ಹತ್ರ, ಮಿನಿಸ್ಟರ್ಗಳ ಹತ್ರ ಹೋಗ್ತಾ ಇರ್ತಾರೆ. ಅದನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ. ಸೊ ಅದು ಜನರ ಸೇವೆಗೆ ಸಹಕಾರ ಇರಲಿ ಅಂತೇಳಿ ಅವರು ನಮ್ಮ ಮನೆ ಬಾಗಿಲಿಗೆ ಬಂದು ಹುಡ್ಕೊಂಡು ಹೋಗೋದು ಬೇಡ ಅಂತೇಳಿ ಈ ಕಾರ್ಯಕ್ರಮವನ್ನು ಬೆಂಗಳೂರು ನಗರದಲ್ಲಿ ರೂಪಿಸಿದ್ದೇವೆ. ಈಗಾಗಲೇ ಜಿಲ್ಲೆಗಳಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಸಕರಿಗೆ ಸರ್ಕಾರ ಆದೇಶ ಕೊಟ್ಟಿದೆ. ನಾನು ನನ್ನ ಕನಕಪುರದಲ್ಲಿ ಮಾಡಿದ್ದೇನೆ, ಆನೇಕಲ್ಲಲ್ಲಿ ಹೋಗಿ ಮಾಡ್ಕೊಂಡು ಬಂದಿದ್ದೇನೆ. ಆ ರೀತಿ ಬೆಂಗಳೂರು ನಗರದಲ್ಲೂ ಕೂಡ ನಾವು ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥವ್ರಿಗೆಲ್ಲ ಕೂಡ ತಿಳಿಸಿದ್ದೇವೆ. ಎಲ್ಲರೂ ಕೂಡ ಇದಕ್ಕೆ ಪಾಲ್ಗೊಂಡು ನಮ್ಮೆಲ್ಲ ನಾಗರಿಕರು ಎಲ್ಲ ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ, ಸಾರ್ವಜನಿಕರು ಉಪಯೋಗಿಸ್ಕೊಳ್ಳಿ ಅಂತೇಳಿ ಎಲ್ಲರೂ ಕೂಡ ನಾವು ಆಹ್ವಾನಿಸಿದ್ದೇವೆ.
ಸರ್, ಮರ್ಜ್ ಮಾಡಿದ್ದೀರಲ್ಲ, ಏರಿಯಾಗಳು ಬಹಳನೇ ದೂರ ದೂರ ಆಯಿತು ಸರ್. ಈಗ ದಕ್ಷಿಣ ಇರ್ಬೋದು, ಹಾಗೆಯೇ ಬೊಮ್ಮನಹಳ್ಳಿ ಇರ್ಬೋದು.
ಎಲ್ಲೆಲ್ಲ ಕ್ಲಬ್ ಮಾಡಿದ್ವಿ, ಪಕ್ಕ ಪಕ್ಕದಲ್ಲೇ ಮೂರು ಮೂರು ಕ್ಷೇತ್ರ, ಎರಡೆರಡು ಕ್ಷೇತ್ರ, ಒಂದೊಂದು ಕ್ಷೇತ್ರ ಅಂತ ನಾವು ಕ್ಲಬ್ ಮಾಡಿದ್ವಿ. ಏನು ಜಾಸ್ತಿ ದೂರ ಇರುವುದಿಲ್ಲ, Central ಪ್ಲೇಸೇ ಮಾಡಿದ್ದೀವಿ.
Central place, central place.
ಈಗ ಬೆಂಗಳೂರು ನಗರದಲ್ಲಿ ಒಂದು ಕಡೆ ಮಾಡೋದು ಬೇಡ ಅಂತೇಳಿ ಅದಕ್ಕೆ ಡಿವೈಡ್ ಮಾಡಿದ್ವಿ. ಇದು ಕಂಪ್ಲೀಟ್ ಇಡೀ ಟೀಮು 100-100 ಜನ ಆಫೀಸರ್ಸ್ ಇರ್ತಾರೆ, ಒಬ್ರು ಇಬ್ಬರಲ್ಲ ಆಫೀಸ್, ಇಡೀ ಎಂಟೈರ್ ನಮ್ಮ ಟೀಮೇ ಅಲ್ಲಿಗೆ ಹೋಗ್ತಾ ಇದೆ. ಈಗ KR Puram, Mahadevapura ಒಂದು ಮಾಡಿದ್ವಿ. ಮಹಾದೇವಪುರ ಭಾಳ ದೊಡ್ಡ ಕ್ಷೇತ್ರ, ಸೊ ಅಲ್ಲಿ ಮೂರು ಮಾಡೋಕ್ಕೆ ಹೋಗಿಲ್ಲ. ಶಿವಾಜಿನಗರ, ಹೆಬ್ಬಾಳು, ಪುಲಕೇಶಿ ನಗರ ಒಂದು ಮಾಡಿದ್ವಿ. ಯಲಹಂಕ, ದಾಸರಳ್ಳಿ, ಬ್ಯಾಟರಾಯನಪುರ ಒಂದು ಮಾಡಿದ್ವಿ. ಸೊ ಎಲ್ಲ ಒಂದು 10 ಕಿಲೋಮೀಟ್ರ್ 7 ಕಿಲೋಮೀಟ್ರ್ ಇರ್ತಾರೆ. ಎಲ್ಲ ಬಂದು ವಿಧಾನಸೌಧಕ್ಕೆ ಬರೋದು ಬದಲು ಅಲ್ಲೇ ನಾವು ಮುಂಚಿತವಾಗಿ ಆ ಜಾಗಗಳನ್ನ ಗುರುತಿಸ್ ಮಾಡ್ತೀವಿ. ಸೊ ಎಲ್ಲಿ ಕಚೇರಿ ನಡೀತದೆ ಅಂತೇಳಿ ನಮ್ಮೆಲ್ಲ ಪಾಂಪ್ಲೆಟ್ಸ್ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಕಾರ್ಪೊರೇಷನ್ ಕಾರ್ಯಕರ್ತರು, ಇವರು ನೌಕರರು, ಯಾರು ನಮ್ಮ ಇಲಾಖೆಗೆ ಸಂಬಂಧಪಟ್ಟವರೆಲ್ಲ ಕೂಡ ಪಾಂಪ್ಲೆಟ್ಗಳಲ್ಲಿ ತಿಳಿಸ್ತಾರೆ ಎಲ್ಲಿ ಕಾರ್ಯಕ್ರಮ ನಡೀತದೆ ಅಂತೇಳಿ. ನಾವೀಗ ನಿಗದಿ ಮಾಡಿದ್ದೀವಿ ಯಾವ ಗ್ರೌಂಡಲ್ಲಿ ಅಂತೇಳಿ. ಆದಷ್ಟು ಗ್ರೌಂಡ್ಗಳಲ್ಲೇ ಮಾಡ್ತಾ ಇದ್ದೀವಿ, ಸಮುದಾಯ ಭವನಕ್ಕಿಂತ. ಆಮೇಲೆ ಮಧ್ಯಾಹ್ನದೊತ್ತು ಅವ್ರಿಗೆ ಊಟ ವ್ಯವಸ್ಥೆ ಕೂಡ ಮಾಡ್ತಾ ಇದೀವಿ. ಬಸ್ ಮಾಡೋ ಅಂತ ಯೋಚನೆ ಮಾಡಿದ್ದು, ಬಸ್ಸು ಮೊನ್ನೆ CM ಅವ್ರ ಕಾರ್ಯಕ್ರಮದಲ್ಲಿ ಬಸ್ ಹೋಗೋರೇ ಯಾರು ಇರಲಿಲ್ಲ. ಅದಕ್ಕೆ ಅವ್ರವ್ರ ಗಾಡೀಲಿ ಅವ್ರವ್ರಿಗೆ ಏನೇನು ಸಮಸ್ಯೆ ಇದೆ ಅವ್ರು ಬರ್ತಾರೆ. ಬಸ್ ಎಲ್ಲಿಂದ ಅಂತ ಕೊಡೋದು, ಎಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಆಗೋದು, ಅದೆಲ್ಲ ಸಮಸ್ಯೆ ಇದೆ. ಅದಕ್ಕೋಸ್ಕರ
ಪ್ರೋಸೆಸ್ ಹೇಗಿರುತ್ತೆ ಸರ್? ಜನತಾ ದರ್ಶನ ಥರನೇ ಇರುತ್ತಾ ಪ್ರೋಸೆಸ್ಸು?
ಬರ್ತಾರೆ. ಎಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಎಂಡಾರ್ಸ್ಮೆಂಟ್ ಮಾಡ್ಕೊಡ್ತೀವಿ. ನಮ್ಮನ್ನು ಕೂಡ ಬಂದು ಭೇಟಿ ಮಾಡ್ಲಿಕ್ಕೆ ಅವಕಾಶ ಇರ್ತದೆ, ನಮಗೂ ಅರ್ಜಿ ಕೊಡೋಕೆ ಅವಕಾಶ ಇರ್ತದೆ. ಅಲ್ಲಿ ಬಂದು ರಿಜಿಸ್ಟರ್ ಮಾಡ್ತಾರೆ, ಅವ್ರು ಒಂದು ಎಂಡಾರ್ಸ್ಮೆಂಟ್ ಕೊಡ್ತೀವಿ, ಆಮೇಲೆ ಅದನ್ನು ಪ್ರೋಸೆಸ್ ಮಾಡ್ತೀವಿ. ಲೀಗಲ್ ಆಗಿ
ಸ್ಥಳದಲ್ಲೇ ಏನಾದ್ರು ಸಮಸ್ಯೆಗಳಿಗೆ ಪರಿಹಾರ ಇರುತ್ತಾ
ಸರ್, ದೂರುಗಳಿದ್ರು ಕೂಡ ರಿಸೀವ್ ಮಾಡ್ತಾರೆ.
ಯಾವುದೇ ದೂರಿದ್ರು ರಿಸೀವ್ ಮಾಡ್ತೀವಿ.
ಸರ್? ಸ್ಥಳದಲ್ಲೇ ಪರಿಹಾರ ಏನಾದ್ರು ಸಿಗೋ ಥರ?
ಪೊಲೀಸು ಮಾಡ್ತೀವಿ, ರೆವಿನ್ಯೂನು ಮಾಡ್ತೀವಿ, BBMPದು ಮಾಡ್ತೀವಿ, ಬೆಸ್ಕಾಮ್ ಮಾಡ್ತೀವಿ.
ಕೆಲವು ಬಿಲ್ಡಿಂಗ್ ವೈಲೇಷನ್ಸ್ ಆ ಥರದ್ದೆಲ್ಲ BBMP
ಏನೇ ಇದ್ರೂ ದೂರ ನಾವು ನೋಡ್ತೀವಿ. What ever is there ಅವ್ರದ್ದು ಅಲ್ಲೇ ಆ್ಯಕ್ಷನ್ ಎಲ್ಲ ಮಾಡೋಕ್ಕಾಗಲ್ಲ.
ಅಲ್ಲೇ ಆಕ್ಷನ್ ಏನಾದರೂ ಆಗುತ್ತಾ?
ಲೀಗಲ್ ಆಗಿ ನಾವು ನೋಡಬೇಕು, ಲೀಗಲ್ ಆಗಿ ನೋಡಬೇಕು. ವೈಲೇಷನ್ ಇತ್ತು ಅಂದರೆ ಅವೆಲ್ಲ ಕಂಪ್ಲೀಟ್ ಮಾಡ. ಹಾಗಂತ ಒಬ್ಬರ ಮೇಲೆ ಒಬ್ರು ದ್ವೇಷ ಮಾಡ್ಕೊಳ್ಳೋದಲ್ಲ. ಇದು ದ್ವೇಷ ಮಾಡಿಕೊಂಡು ಒಬ್ಬರ ಮೇಲೆ ಇದನ್ನು ಮಾಡ್ತಾರೆ. ಈಗ ಯಾರೇ ವೈಲೇಷನ್ ಮಾಡಿತ್ತು ಅಂದರೆ ಅದಕ್ಕೆ ಬೇರೆ ಸಿಸ್ಟಮ್ ಇದೆ. ಈಗ ಟ್ಯಾಕ್ಸು ಯಾರ್ಯಾರು ಕಟ್ತಾ ಇಲ್ಲ, ಈಗ ಎಲ್ಲರ ಮೇಲೆ ಈಗಾಗಲೇ ನಾವು ಕಂಪ್ಲೀಟ್ ಎಲ್ಲ ಸ್ಕ್ಯಾನ್ ಮಾಡ್ತಾ ಇದ್ದೀವಿ. ಕೆಲವರೆಲ್ಲ ಡಿಕ್ಲೇರ್ ಮಾಡ್ಕೊಂಡು ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮಲ್ಲೆಲ್ಲ ಡಿಕ್ಲೇರ್ ಮಾಡ್ಕೊಳ್ತಾರೆ ಅಂತ ತಿಳ್ಕೊಂಡಿದ್ದು. ಈಗೆಲ್ಲ ಎಲ್ಲ ಡಾಕ್ಯುಮೆಂಟು ನಾವು ಸ್ಕ್ಯಾನ್ ಮಾಡ್ತಾ ಇದ್ದೀವಿ. ಎರಡನೇದು, ಪ್ರತಿ ಮನೆಯೂ ಈಗಾಗಲೇ ಕಂಪ್ಲೀಟು ಕೆಲವು ನಮ್ಮದೇ ಆದಂಥ ಒಂದು ಪದ್ಧತಿಯಲ್ಲಿ ಅಳತೆ ಆಗ್ತಾ ಇದೆ. ಸೊ ಯಾರು ಏನು ಟ್ಯಾಕ್ಸ್ ಕಟ್ಟಬೇಕು ಆ ಟ್ಯಾಕ್ಸನ್ನು ಮುಂದಕ್ಕೆ ಕಟ್ಟಲೇಬೇಕಾಗ್ತದೆ.
ಕಟ್ಟೆ ಹೋದಾಗ ನೋಡಿದ್ರಲ್ಲ, ಬೀಗ ಹಾಕ್ತಾ ಇದೀವಲ್ಲ, ನೋಡಿದ್ರಲ್ಲ, ಯಾರನ್ನೂ ಬಿಟ್ಟಿಲ್ಲ. ನಮ್ಮ ಇನ್ಸ್ಟಿಟ್ಯೂಷನ್ಗೂ ಬೀಗ ಹಾಕ್ತಿದ್ದಾರೆ. ನಾನು ಯಾವುದೋ ಟ್ರಸ್ಟ್ ಇದ್ದೀನಿ ಯಾವುದೋ ಸ್ಕೂಲಲ್ಲಿ, ನನಗೆ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದೆ, ನಮಗೂ ಬೀಗ ಹಾಕಿದ್ದಾರೆ. ನಿಮ್ಮ ಮಿನಿಸ್ಟರ್ ಹೇಳಿದ್ರು ಅಂತ ಅವ್ರು ಹೇಳಿದ್ರಂತೆ, ನನಗೆ ಗೊತ್ತಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ.
ಸರ್ ಈಗ ಇದು ಮಧು ಬಂಗಾರಪ್ಪ ಅವ್ರ ಮೇಲೆ ಚೆಕ್ ಬೌನ್ಸ್ ಪ್ರಕರಣ ವಿಚಾರ.
ಯಪ್ಪ, ವ್ಯವಹಾರ ವಹಿವಾಟು ಸಾವಿರ ಸಾಲಗಳು ತಗೊಬಿಟ್ಟಿರ್ತೀವಿ, ಕಟ್ಟಿರಲ್ಲ, ಬೌನ್ಸ್ಗಳು ಆಗ್ತಾ ಇರ್ತವೆ. ಏನು ನಾವೇನು ಮಾಡೋಕ್ಕಾಗಲ್ಲ. ಅವ್ರ ಪರ್ಸನಲ್ ವ್ಯವಹಾರಗಳೆಲ್ಲ ನನಗೆ ಗೊತ್ತಿಲ್ಲ, ಅದಕ್ಕೆಲ್ಲ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ.
ಸರ್, ಮನೆಗಳದೆಲ್ಲ ಟ್ಯಾಕ್ಸ್ಗಳನ್ನೆಲ್ಲ.